ನಿನ್ನ ಉಳಿವಿಗಾಗಿ ಇರುವುದೊಂದೇ ಸಂವಿಧಾನ, ನಿನ್ನ ಉಳಿವಿಗಾಗಿ ಇರುವುದೊಂದೇ ಸಂವಿಧಾನ. ಅಖಂಡ ಭರತ ಖಂಡ ಇದುವೇ ಸ್ವಾಭಿಮಾನ, ಅಖಂಡ ಭರತ ಖಂಡ ಇದುವೇ ಸಂವಿಧಾನ. ಕರುಳು ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಓ ಇಂಡಿಯಾ, ದಗಲಬಾಜಿಗಳ ಘೋರ ದಲ್ಲಾಳಿಗಳನ್ನು ನೀನು ಕಂಡೆಯ. ಕರುಳು ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಓ ಇಂಡಿಯಾ, ಓ ಇಂಡಿಯಾ.
ಅಂಬೇಡ್ಕರ್ ವಾದ ಉಳಿಯಲೇಬೇಕು, ಉಳಿಯಲೇಬೇಕು, ಉಳಿಯಲೇಬೇಕು. ಮನುವಾದ ಅಳಿಯಲೇಬೇಕು, ಅಳಿಯಲೇಬೇಕು, ಅಳಿಯಲೇಬೇಕು. ಅಂಬೇಡ್ಕರ್ ವಾದ ಉಳಿಯಲೇಬೇಕು, ಉಳಿಯಲೇಬೇಕು, ಉಳಿಯಲೇಬೇಕು. ಅಳಿಯಲೇಬೇಕು, ಅಳಿಯಲೇಬೇಕು, ಉಳಿಯಲೇಬೇಕು, ಉಳಿಯಲೇಬೇಕು, ಅಳಿಯಲೇಬೇಕು, ಅಳಿಯಲೇಬೇಕು, ಉಳಿಯಲೇಬೇಕು, ಉಳಿಯಲೇಬೇಕು, ಉಳಿಯಲೇಬೇಕು. ಅಳಿಯಲೇಬೇಕು, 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 ಅಳಿಯಲೇಬೇಕು. ತಾರತಮ್ಯವನ್ನು ಪೋಷಿಸುತ್ತಿರುವ ಮನುವಾದ ಅಳಿಯಲೇಬೇಕು, ಅಳಿಯಲೇಬೇಕು, ಅಳಿಯಲೇಬೇಕು. ಅಳಿಯಲಿ ಸಂವಿಧಾನ.
ಅಲ್ಲೇ ಸೆಂಟ್ರಿಗೆ ಹಿಡೀರಿ ಸರ್.
ಉಳಿಯಲಿ ಸಂವಿಧಾನ, ಉಳಿಯಲಿ ಉಳಿಯಲಿ, ಉಳಿಯಲಿ, ಉಳಿಯಲಿ.
ಸಂವಿಧಾನ ಉಳಿಯಲೇಬೇಕು,
ಉಳಿಯಲೇಬೇಕು, ಉಳಿಯಲೇಬೇಕು.
ಮನುಸ್ಮೃತಿ ನಾಶ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ಮನುಷ್ಯ ವಿರೋಧಿ ಮನುಸ್ಮೃತಿ ಬೇಡವೇ ಬೇಡ,
ಬೇಡವೇ ಬೇಡ, ಬೇಡವೇ ಬೇಡ.
ಸಮಾನತೆ ಚಿರಾಯುವಾಗಲಿ,
ಚಿರಾಯುವಾಗಲಿ, ಚಿರಾಯುವಾಗಲಿ.
ಪ್ರಜಾಪ್ರಭುತ್ವ ಚಿರಾಯುವಾಗಲಿ,
ಚಿರಾಯುವಾಗಲಿ, ಚಿರಾಯುವಾಗಲಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಚಿಸಿದ ಸಂವಿಧಾನ ಉಳಿಯಲೇಬೇಕು,
ಉಳಿಯಲೇಬೇಕು, ಉಳಿಯಲೇಬೇಕು.
ಸಂವಿಧಾನಕ್ಕೆ ಅಪಮಾನ ಮಾಡುವವರಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಸಂವಿಧಾನವನ್ನು ಉಳಿಸೋಣ,
ಉಳಿಸೋಣ, ಉಳಿಸೋಣ.
ಮನುವಾದವನ್ನು ಅಳಿಸೋಣ, ಮನುಷ್ಯ ವಿರೋಧಿ ಮನುವಾದ ಬೇಡವೇ ಬೇಡ. ಜಾತಿ ಅಮಲೇರಿಸುವ ಮನುವಾದ ಬೇಡವೇ ಬೇಡ. ಮೌಢ್ಯದ ಪರಾಕಾಷ್ಠೆ ಮನುವಾದ ಬೇಡವೇ ಬೇಡ. ಮನ ವಿರೋಧಿ, ಮಹಿಳಾ ವಿರೋಧಿ ಮನುವಾದ ಬೇಡವೇ ಬೇಡ. ಮರ್ಯಾದೆಗೇಡು ಹತ್ಯೆ ಮಾಡುವವರಿಗೆ ಶಿಕ್ಷೆ ಆಗಲೇಬೇಕು. ಸಂವಿಧಾನ ವಿರೋಧಿ ನಡೆ ಬೇಡವೇ ಬೇಡ. ಎಲ್ಲರೂ ಸಂವಿಧಾನದಲ್ಲಿ ಸಮಾನರು. ಜಾತೀಯತೆ, ಅಸ್ಪೃಶ್ಯತೆ ಬೇಡವೇ ಬೇಡ. ಮನುಷ್ಯ
ಹೋರಾಟದ ಒಡನಾಡಿಗಳೇ, ಇವತ್ತು ಕರ್ನಾಟಕ ಜನಶಕ್ತಿ, ದಲಿತ ಸಂಘರ್ಷ ಸಮಿತಿ, ಎಲ್ಲ ಪ್ರಗತಿಪರ ಸಂಘಟನೆಗಳು ಸೇರ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇನು ಮನುಸ್ಮೃತಿಯನ್ನು ದಹನ ಮಾಡಿದ್ರು, ಈ ದಿನವನ್ನ ನಾವು ಆಚರಿಸಿದ್ದೇವೆ. ಅವತ್ತಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾಜದಲ್ಲಿರುವಂತಹ ಎಲ್ಲ ಜಾತೀಯತೆ, ಅಸ್ಪೃಶ್ಯತೆ, ಅಸಮಾನತೆ, ಲಿಂಗ ತಾರತಮ್ಯಗಳು ನಾಶ ಆಗಬೇಕು, ಪ್ರತಿಯೊಬ್ಬರು ಕೂಡ ಸಮಾನವಾಗಿ ಬದುಕುವಂತ ಹಕ್ಕು ಸಿಗಬೇಕು ಅಂತಹ ಆಶಯಗಳನ್ನ ಇಟ್ಕೊಂಡು ಸಂವಿಧಾನವನ್ನ ರಚನೆ ಮಾಡಿದ್ರು, ಮನುಸ್ಮೃತಿಯನ್ನ ದಹಿಸಿದ್ರು. ಆದ್ರೆ ಇವತ್ತಿಗೂ ಕೂಡ ಸಂವಿಧಾನ ಅನ್ನುವಂಥದ್ದು ಬಾಯಿ ಮಾತಲ್ಲಿದೆ ಬಿಟ್ರೆ ಆಚರಣೆಯಲ್ಲಿ ಇಲ್ಲ. ಇವತ್ತು ಸಂವಿಧಾನದ ವಿರೋಧಿಗಳು ಮನುವಾದವನ್ನ ಸಮಾಜದ ತುಂಬಾ ಬಿತ್ತರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ಮನುಸ್ಮೃತಿ ಎಷ್ಟರ ಮಟ್ಟಕ್ಕೆ ಸಮಾಜದಲ್ಲಿ ಗಂಭೀರವಾಗಿರುವಂತ ಪರಿಣಾಮಗಳನ್ನ ಬೀರ್ತಾ ಇದೆ ಅನ್ನೋದನ್ನ ನಾವು ನೋಡ್ಬೋದು. ಇಲ್ಲಿ ಮಾನ್ಯಳ ಸಾವು ನಮ್ಮ ಕಣ್ಣೆದುರುಗಡೆ ನಿಂತ್ಕೊಳ್ಳುತ್ತೆ. ಒಂದು ಜಾತಿ ಅನ್ನುವಂತ ಕಾರಣವನ್ನ ಇಟ್ಕೊಂಡು ಪ್ರೀತಿಸಿ ಮದುವೆ ಆದಂತಹ ಒಬ್ಬ ಗರ್ಭಿಣಿ ಹೆಣ್ಣು ಮಗಳನ್ನ ತನ್ನ ಜಾತಿಯ ಶ್ರೇಷ್ಠತೆಯನ್ನು ಉಳಿಸ್ಕೊಳ್ಳಿಕ್ಕೆ ಒಬ್ಬ ತಂದೆ ಪ್ರೀತಿ ಮತ್ತು ಮಮತೆಯನ್ನ ತೋರಿ ಸಾಕಿದಂತ ಒಬ್ಬ ತಂದೆ ಕ್ರೂರವಾಗಿ ಕೊಲೆ ಮಾಡೋ ಹಂತಕ್ಕೆ ಹೋಗ್ತಾನೆ ಅಂತಂದ್ರೆ ಈ ಮನುವಾದ ಅನ್ನುವಂಥದ್ದು ಆತನ ತಲೆ ಒಳಗಡೆ ಎಷ್ಟು ಆಳವಾಗಿ ಬೇರ್ಬಿಟ್ಟಿದೆ ಅಂತ ನಾವು ನೋಡ್ಬೋದು.
ಮನುಸ್ಮೃತಿಯನ್ನ ಜನವಿರೋಧಿಯಾದಂತ, ಮನುಷ್ಯತ್ವದ ವಿರೋಧಿಯಾದಂತ ಮನುಸ್ಮೃತಿಯನ್ನ ಸುಟ್ಟಂತ ದಿನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನ ಸುಡುವಾಗ ಒಂದು ಮಾತನ್ನ ಹೇಳ್ತಾರೆ, ನಾನು ಯಾವುದೇ ಪುಸ್ತಕಗಳನ್ನ ಸುಡುವಂತವನಲ್ಲ, ನಾನು ಪುಸ್ತಕ ಪ್ರೇಮಿ, ಪುಸ್ತಕ ವಿರೋಧಿ ಅಲ್ಲ. ಆದರೆ ಈ ಮನುಸ್ಮೃತಿ ಎನ್ನುವಂತ ಒಂದು ಪುಸ್ತಕ ಏನಿದೆ, ಇದು ಮನುಷ್ಯತ್ವದ ವಿರೋಧಿ, ಭಾರತದ ಸಮಗ್ರ ಜನತೆಯ ವಿರೋಧಿಯಾಗಿದೆ. ಆ ಕಾರಣಕ್ಕಾಗಿ ನಾನು ಇದನ್ನು ಸುಟ್ಟಿದ್ದೀನಿ ಎನ್ನುವಂತ ಮಾತನ್ನು ಹೇಳಿ.
ಮನುಸ್ಮೃತಿಯಿಂದಾಗಿ ನೂರಾರು ವರ್ಷ, ಸಹಸ್ರಾರು ವರ್ಷಗಳ ಕಾಲ ಇಡೀ ಶೂದ್ರ ಸಮುದಾಯ, ಮಹಿಳಾ ಸಮುದಾಯ ಎಲ್ಲರೂ ಕೂಡ ಒಂದು ರೀತಿಯ ಕತ್ತಲೆಯ ಜಗತ್ತಿನಲ್ಲಿ ಕೂಪ ಮಂಡೂಕಗಳಂತೆ ಬದುಕಬೇಕಾದಂತ ಒಂದು ಸ್ಥಿತಿ ನಿರ್ಮಾಣ ಆಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದೆಲ್ಲವನ್ನು ಸಮಗ್ರವಾಗಿ ಅಧ್ಯಯನ ಮಾಡಿ ಈ ಮನುಸ್ಮೃತಿಯ ಕಾರಣಕ್ಕಾಗಿ ನಮ್ಮ ಜನ, ಇಡೀ ಶೂದ್ರ ಸಮುದಾಯ, ದಲಿತರು, ಹಿಂದುಳಿದವರು ಮತ್ತು ಇಡೀ ಶೂದ್ರ ಸಮುದಾಯ ಮತ್ತು ಮಹಿಳಾ ಸಮುದಾಯಗಳು ಇವತ್ತು ನರಕದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಈ ಮನುಸ್ಮೃತಿಯ ಬದಲಾಗಿ ಒಂದು ಹೊಸ ಸಂವಿಧಾನ, ಹೊಸ ವಿಚಾರ, ಹೊಸ ತತ್ವ ಜಾರಿಗೆ ಬರಬೇಕು ಅಂತ ಅವಾಗಿನಿಂದಲೇ ಅವರು ಹೋರಾಟವನ್ನ ಮಾಡ್ತಾ ಇದ್ರು. ಹಾಗಾಗಿ ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ, ಸ್ವಾತಂತ್ರ್ಯದ ಸಂದರ್ಭದಲ್ಲಿ ಸಂವಿಧಾನವನ್ನ ನಾವು ರಚಿಸಿಕೊಳ್ಳುವಂತ ಸಂದರ್ಭ ಒದಗಿ ಬಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧ ಪ್ರಣೀತವಾದಂತ ಒಂದು ಸಂವಿಧಾನವನ್ನ, ಪ್ರಜಾಪ್ರಭುತ್ವ ವ್ಯವಸ್ಥೆ ಇರ್ತಕ್ಕಂಥದ್ದನ್ನ, ಯಾವುದೇ ಅಸಮಾಧ ಅಸಮಾನತೆ ಇಲ್ಲದೆ ಇರ್ತಕ್ಕಂಥ, ಲಿಂಗ ತಾರತಮ್ಯ ಇಲ್ಲದೆ ಇರ್ತಕ್ಕಂಥ ಎಲ್ಲ ಸಮುದಾಯಗಳು, ಎಲ್ಲ ಪ್ರಜೆಗಳು ಕೂಡ, ಭಾರತದಲ್ಲಿರ್ತಕ್ಕಂಥ ಪ್ರಜೆಗಳು ಎಲ್ಲರೂ ಸರ್ವಸ ಸವಿ ಎಲ್ಲರೂ ಸಮಾನರು ಅನ್ನುವಂಥ ಕಲ್ಪನೆಯಡಿ ಆ, ಅದನ್ನ ಸಂವಿಧಾನವನ್ನ ರಚಿಸಿಕೊಟ್ರು. ಆದ್ರೆ ಆದ್ರೆ ಆರ್ ಎಸ್ ಎಸ್ ನವರು ಹೇಳ್ತಾ ಇರ್ತಕ್ಕಂಥದ್ದು ಡೋಂಗಿ. ಅವರು ಬರೀ ಬ್ರಾಹ್ಮಣ್ಯದ ಬ್ರಾಹ್ಮಣ್ಯವನ್ನ ಪಾರಮ್ಯವನ್ನ ಮೆರೆಸಲಿಕ್ಕಾಗಿ ಆರ್ ಎಸ್ ಎಸ್ ನವರು ಕೆಲಸ ಮಾಡ್ತಿದ್ದಾರೆ. ದುರಂತ ಅಂದ್ರೆ ಅದಕ್ಕೆ ಕಾಲಾಳುಗಳಾಗಿ ದಲಿತರು, ಹಿಂದುಳಿದವರು, ಶೂದ್ರ ಸಮುದಾಯದ ಮಕ್ಕಳುಗಳು, ಯುವಕರುಗಳು ಅದರ ಅಡಿಯಲ್ಲಿ ಹೋಗ್ತಾ ಇರ್ತಕ್ಕಂಥದ್ದು ಅಪಾಯಕಾರಿಯಾಗಿದೆ. ಆಗ ಕುವೆಂಪು ಅವರು ಹೇಳ್ತಾ ಇದ್ರು, ಈ ಪುರೋಹಿತ್ ಸಾಯಿಗೆ ಗುಂಡು ಹೊಡಿಬೇಕು ಅಂತ ಏನಾದ್ರು ಹೇಳಿದ್ರೆ ನೀವು ಮೊದಲು ನಿಮ್ ತಲೆಗೆ ಗುಂಡು ಹೊಡ್ಕೋಬೇಕು ಅನ್ನೋ ಮಾತನ್ನ ಹೇಳಿದ್ರು. ಇದನ್ನ ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕು ನಮ್ಮ ಸಮುದಾಯಗಳು. ಯಾಕೆ ಅಂತ ಹೇಳಿದ್ರೆ ನಮ್ ತಲೆ ಒಳಗೆ ಮನುವಿನ ಸಿದ್ಧಾಂತ ಇದೆ, ನಮ್ಮ ಮನೆಗಳಲ್ಲಿ ಮನುವಿನ ಸಿದ್ಧಾಂತ ಇದೆ, ನಾವು ಜಾಗೃತಗೊಳಿಸ್ಬೇಕು. ಹಾಗಾಗಿ ಅವರ ನಮ್ಮ ಮನೆಯಿಂದಲೇ ಪ್ರಾರಂಭ ಆಗ್ಬೇಕು, ನಮ್ಮಿಂದಲೇ ಪ್ರಾರಂಭ ಆಗ್ಬೇಕು. ಈ ಮನು ಧರ್ಮಶಾಸ್ತ್ರವನ್ನ ನಾವು ಇವತ್ತು ಸುಟ್ಟಿದೀವಲ್ಲ, ಮನು ಸಂಸ್ಕೃತಿ ಮನುಸ್ಮೃತಿಯನ್ನ ಸುಟ್ಟಿದೀವಲ್ಲ, ಮೊದಲು ನಮ್ಮ ತಲೆ ಒಳಗಿರ್ತಕ್ಕಂಥ, ನಮ್ಮ ಮನೆಗಳಲ್ಲಿ ಆಗ್ತಾ ಇರ್ತಕ್ಕಂಥ ಆಚರಣೆಗಳಿಂದಲೂ ಕೂಡ ನಾವು ಹೊರಗಡೆ ಬರಬೇಕಾಗ್ತದೆ. ಅದಕ್ಕೆ ಅದನ್ನ ಗುರಿಯಾಗಿಸ್ಕೊಂಡೇ ಕುವೆಂಪು ಅವರು ಈ ಮಾತು ಹೇಳಿದ್ರು.
ಸಮಿತಿಯ ಹೋರಾಟಕ್ಕೆ, ಜನಶಕ್ತಿಯ ಹೋರಾಟಕ್ಕೆ, ಪ್ರಗತಿಪರ ಸಂಘಟನೆಗಳ ಹೋರಾಟಕ್ಕೆ, ಮನುಸ್ಮೃತಿಗೆ ಕೊಳ್ಳಿ ಇಡೋಣ, ಸಂವಿಧಾನವನ್ನು ಉಳಿಸಿಕೊಳ್ಳೋಣ, ಮನುಸ್ಮೃತಿಗೆ ಕೊಳ್ಳಿ ಇಡೋಣ, ಸಂವಿಧಾನವನ್ನು ಉಳಿಸಿಕೊಳ್ಳೋಣ. ಜಿಂದಾಬಾದ್, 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 ಜಿಂದಾಬಾದ್.
ಪರವಾಗಿ ಸಂವಿಧಾನ ರಚನೆಗೊಂಡ್ರೆ ಅದನ್ನು ಸಂಪೂರ್ಣವಾಗಿ ಅಲ್ಲಗಳೆದು ಇವತ್ತು ಮನುವಾದ ಆಳ್ವಿಕೆಯನ್ನು ಮಾಡ್ತಾ ಇದೆ. ಇದು ಅತ್ಯಂತ ಅಪಾಯಕಾರಿಯ ಸನ್ನಿವೇಶದಲ್ಲಿ ಈ ದೇಶ ಇದೆ.